ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 93ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು have to ಹಾಗೂ must ಇವೆರಡರ ನಡುವೆ ಇರುವ ವ್ಯತ್ಯಾಸ ಏನು ಹಾಗೂ ಯಾವುದನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಸಬ್ಜೆಕ್ಟ್ ಬಂದು ಹ್ಯಾವ್ ಅಥವಾ ಹ್ಯಾಸ್ ಬಂದು ಆಮೇಲೆ ನೌನ್ ಬಂದರೆ ಹೊಂದಿರುವುದು ಅನ್ನುವ ಅರ್ಥ ಸಿಗ್ತದೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಕಲ್ತಿದ್ದೀರಿ. ಉದಾಹರಣೆಗೆ I have two pens ಅಂದರೆ ನನ್ನ ಬಳಿ ಎರಡು ಪೆನ್ನುಗಳಿವೆ ಅಥವಾ ನಾನು ಎರಡು ಪೆನ್ನುಗಳನ್ನು ಹೊಂದಿರುತ್ತೇನೆ ಅಂತ. ಇಲ್ಲಿ ಐ ಅನ್ನುವಂಥದ್ದು ಸಬ್ಜೆಕ್ಟ್, have ಬಂದಿದೆ, ಐಗೆ ತಕ್ಕನಾಗೆ ಹ್ಯಾವ್ ಬಂದಿದೆ, ಆಮೇಲೆ ಪೆನ್ ಅನ್ನುವಂಥದ್ದು ನೌನ್ ಅಲ್ವಾ? ಹ್ಯಾವ್ ನಂತರ ನೌನ್ ಬಂದಿರುವುದರಿಂದ ಹೊಂದಿರುವ ಅರ್ಥ ಸಿಗ್ತದೆ. ಇನ್ನೊಂದು ಉದಾಹರಣೆ, he has three daughters. ಇಲ್ಲಿ ಹಿ ಬಂದಿದೆ ಸಬ್ಜೆಕ್ಟ್, ಹೀಗೆ ತಕ್ಕನಾಗೆ ಹ್ಯಾಸ್ ಬಂದಿದೆ, ಆಮೇಲೆ ತ್ರೀ ಡಾಟರ್ಸ್ ಅಂದರೆ ಅವರಿಗೆ ಮೂರು ಹೆಣ್ಣು ಮಕ್ಕಳಿದ್ದಾರೆ ಅಂತ ಹೇಳಿ, ಆಯಿತಾ? ಇಲ್ಲಿ ಡಾಟರ್ ಅನ್ನುವಂಥದ್ದು ನೌನ್. ಇನ್ನು ಇವುಗಳ ಪಾಸ್ಟ್ ರೂಪ, we had many problems ಅಂದರೆ ನಮಗೆ ಹಲವು ಸಮಸ್ಯೆಗಳಿದ್ದವು ಅಂತ. ಇದು ಹ್ಯಾಡ್, have ಹಾಗೂ ಹ್ಯಾಸ್ನ ಪಾಸ್ಟ್ ರೂಪ. We had many problems, ಇಲ್ಲಿ ಪ್ರಾಬ್ಲಮ್ ಅಂದರೆ ಸಮಸ್ಯೆ, ಇದು ನೌನ್ ಅಲ್ವಾ? ಇದ್ರ ಬಗ್ಗೆ ಕಲ್ತಾಗಿದೆ. ಈಗ ಸಬ್ಜೆಕ್ಟ್ ಬಂದು have to ಅಥವಾ ಹ್ಯಾಸ್ ಟು ಬಂದು ವರ್ಬಿನ ಮೊದಲ ರೂಪ ಬಂದರೆ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ. I have to leave early today ಅಂದರೆ ನಾನು ಇವತ್ತು ಬೇಗ ಹೊರಡಬೇಕು. ಐ ಅನ್ನುವಂಥದ್ದು ಸಬ್ಜೆಕ್ಟ್, ಐಗೆ ತಕ್ಕನಾಗೆ have to ಬಂದಿದೆ, have to, ಆಮೇಲೆ ಲೀವ್ ವರ್ಬಿನ ಮೊದಲ ರೂಪ. I have to leave ಅಂದರೆ ನಾನು ಹೊರಡಬೇಕು, ಅರ್ಲಿ ಅಂದರೆ ಬೇಗ, ಟುಡೇ ಅಂದರೆ ಇವತ್ತು. I have to leave early today ಅಂದರೆ ನಾನು ಇವತ್ತು ಬೇಗ ಹೊರಡಬೇಕು, ಅಂದರೆ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಹೇಳ್ತಾ ಇರುವಂಥದ್ದು. I have to leave early today, ಇವತ್ತು ಬೇಗ ಹೊರಡಬೇಕು, ಆಯಿತಾ? ಇಲ್ಲಿ ನೋಡಿ ವರ್ಬ್ ಬಂದಿದೆ, ಆಮೇಲೆ ಟು ಬಂದಿದೆ, have to, has to, ಸರಿನಾ? We have to decide what to do, ಏನು ಮಾಡಬೇಕೆಂದು ನಾವು ನಿರ್ಧರಿಸಬೇಕು. ಇದನ್ನು ಬೇರೆ ಬೇರೆಯಾಗಿ ಬರೆದಿದ್ದೇನೆ ಇಲ್ಲಿ, ಆಯಿತಾ? We have to decide, we ಬಂತು ಸಬ್ಜೆಕ್ಟ್, ಆಮೇಲೆ have to ಬಂತು, have to, ಆಮೇಲೆ decide. We have to decide, ಅಂದರೆ ನಾವು ನಿರ್ಧರಿಸಬೇಕು. What to do, ಏನು ಮಾಡಬೇಕೆಂದು. ಆಯಿತಾ? We have to decide what to do, ಏನು ಮಾಡಬೇಕೆಂದು ನಾವು ನಿರ್ಧರಿಸಬೇಕು ಅಂಥೇಳಿ ಹೇಳ್ತಾ ಇದ್ದೇವೆ, ಮಾಡಬೇಕಾಗಿರೋ ಕೆಲಸ ಅಂತ. ಸರಿನಾ? Next, she has to solve this problem ಅಂದರೆ ಅವಳು ಈ ಸಮಸ್ಯೆಯನ್ನು ಪರಿಹರಿಸಬೇಕು. She has to solve this problem. She subject, ಶೀಗೆ ತಕ್ಕನಾಗಿ ಹ್ಯಾಸ್ ಟು ಬಂದಿದೆ, ಸಾಲ್ವ್ ವರ್ಬಿನ ಮೊದಲ ರೂಪ, this problem. She has to solve ಅಂದರೆ ಅವಳು ಪರಿಹರಿಸಬೇಕು. ಏನನ್ನ? This problem, ಈ ಸಮಸ್ಯೆಯನ್ನು. ಆಯಿತಾ? Next, Ravi has to pay me money. Ravi ನನಗೆ ಹಣ ಕೊಡಬೇಕು. Ravi has to pay me money. Ravi subject, ಆಮೇಲೆ ಹ್ಯಾಸ್ ಟು ಬಂದಿದೆ ರವಿಗೆ ತಕ್ಕನಾಗೆ, ಆಮೇಲೆ pay. Ravi has to pay ಅಂದರೆ ರವಿ ಕೊಡಬೇಕು. ಏನು? ಮೀ ಅಂದರೆ ನನಗೆ, ಮನಿ ಅಂದರೆ ಹಣ. ಸರಿನಾ? ಹೀಗೆ have to ಅಥವಾ ಹ್ಯಾಸ್ ಟು ಬಂದು ವರ್ಬ್ ಬಂದರೆ ಏನೋ ಒಂದನ್ನು ಮಾಡಬೇಕು ಅಂತೇಳಿ ಹೇಳಿದ ಅರ್ಥ ಸಿಗ್ತದೆ. ಆಯಿತಾ? ಈಗ I have to leave early today ಅಂದರೆ ನಾನಿವತ್ತು ಬೇಗ ಹೊರಡಬೇಕು. I must leave early today ಅಂದರೂ ಕೂಡ ನಾನಿವತ್ತು ಬೇಗ ಹೊರಡಬೇಕು. ಮಸ್ಟ್ ಬಂದಾಗ ನಾನು ಇವತ್ತು ಬೇಗ ಹೊರಡಲೇಬೇಕು ಅಂತ ಅರ್ಥ ಬರ್ತದೆ. ಮಸ್ಟ್ ಬಂದಾಗ ಗೊತ್ತುಂಟು ನಿಮಗೆ, ಕಲ್ತಿದ್ದೀರಿ ಅಲ್ವಾ? I have to leave early today ಅಂದರೂ ಅದೇ ಅರ್ಥ, ಹೊರಡಲೇಬೇಕು ಅಥವಾ ಹೊರಡಬೇಕು ಅಂತ ಅರ್ಥ. ಈಗ ಏನಂದರೆ ಎರಡು ಮೂರು ವಾದಗಳಿದ್ದಾವೆ ಇಂಗ್ಲೀಷ್ನಲ್ಲಿ. ಒಂದು ವಾದದ ಪ್ರಕಾರ ಈ ವಾಕ್ಯ ಹೇಳಿದ್ರು ಈ ವಾಕ್ಯ ಹೇಳಿದ್ರು ಒಂದೇ ಅರ್ಥ ಅಂಥೇಳಿ ಹೇಳ್ತದೆ. ಆಯಿತಾ? ಒಂದು ವಾದದಲ್ಲಿ ನೀವು ಈ ಥರ ಹೇಳಿದರು ಅಥವಾ ಈ ತರಹ ಹೇಳಿದರು ಒಂದೇ ಅರ್ಥ, ಆ ಕೆಲಸವನ್ನು ಮಾಡಲೇಬೇಕು ಅಂಥೇಳಿ ಹೇಳಿದ ಅರ್ಥ ಸಿಗ್ತದೆ ಅಂತ ಹೇಳ್ತದೆ. ಅಂದರೆ ನೀವು ಇದನ್ನಾದರೂ ಬಳಸ್ಬೋದು, ಇದನ್ನಾದರೂ ಬಳಸ್ಬೋದು, ಅರ್ಥ ಒಂದೇ ಅಂತೇಳಿ ಹೇಳುವಂಥದ್ದು. ಇದು ಒಂದು ವಾದ. ಆಯಿತಾ? ಇನ್ನೊಂದು ವಾದ ಏನು ಅದನ್ನು ಮತ್ತೆ ಹೇಳ್ತೇನೆ. ಈಗ ಮಸ್ಟನ್ನು ನಾವು ಫಾರ್ಮಲ್ ಸಿಚುವೇಶನ್ಸಲ್ಲಿ ಬಳಸ್ತೇವೆ, have to ಅನ್ನು ನಾವು ಮಾತನಾಡುವಾಗ ಸ್ಪೋಕನ್ ಇಂಗ್ಲೀಷ್ನಲ್ಲಿ ಬಳಸ್ತೇವೆ. ಆಯಿತಾ? ಆದರೆ ಎರಡೂ ವಾಕ್ಯಗಳ ಅರ್ಥ ಒಂದೇ ಅಂತೇಳಿ ಹೇಳ್ತಾರೆ ಒಂದು ವಾದದ ಪ್ರಕಾರ. ಸರಿನಾ? Next, we have to decide what to do, ಏನು ಮಾಡಬೇಕೆಂದು ನಾವು ನಿರ್ಧರಿಸಬೇಕು. We must decide what to do, ಏನು ಮಾಡಬೇಕೆಂದು ನಾವು ನಿರ್ಧರಿಸಬೇಕು ಅಥವಾ ನಿರ್ಧರಿಸಲೇಬೇಕು ಅಂತ. ಆಯಿತಾ? ಒಂದು ವಾದದ ಪ್ರಕಾರ ಎರಡು ವಾಕ್ಯಗಳು ಒಂದೇ ಅರ್ಥವನ್ನು ಕೊಡ್ತದೆ. ಇನ್ನೊಂದು ಉದಾಹರಣೆ, she has to solve this problem, she must solve this problem. ಅವಳು ಈ ಸಮಸ್ಯೆಯನ್ನು ಪರಿಹರಿಸಲೇಬೇಕು ಅಥವಾ ಪರಿಹರಿಸಬೇಕು. ಆಯಿತಾ? ಎರಡನ್ನಾದರೂ ಉಪಯೋಗಿಸಿ ಅಥವಾ ಯಾವುದನ್ನಾದರೂ ಉಪಯೋಗಿಸಿ ಒಂದೇ ಅರ್ಥ ಸಿಗ್ತದೆ ಅಂತ ಒಂದು ವಾದ ಹೇಳ್ತದೆ.
Ravi has to pay me money, Ravi must pay me money. Ravi ನನಗೆ ಹಣ ಕೊಡಬೇಕು ಅಥವಾ ಹಣ ಕೊಡಲೇಬೇಕು, ಇದು ಕೂಡ ಆಗ್ತದೆ. ಎರಡರ ಅರ್ಥ ಕೂಡ ಒಂದೇ ಬರ್ತದೆ. ಹಣ ಕೊಡಬೇಕು, ಹಣ ಕೊಡಲೇಬೇಕು, ಎರಡು ಒಂದೇ ಅರ್ಥ ಅಲ್ವಾ? ಈಗ ಇದು ಒಂದು ವಾದ. ಒಂದು ವಾದದಲ್ಲಿ ಏನು, ಇದನ್ನಾದರೂ ಬಳಸಿ ಇದನ್ನಾದರೂ ಬಳಸಿ ಒಂದೇ ಅರ್ಥ ಸಿಗ್ತದೆ ಅಂತ. ಇನ್ನೊಂದು ವಾದದ ಪ್ರಕಾರ ಮಸ್ಟನ್ನು ಆಂತರಿಕ ಬಾಧ್ಯತೆಗೆ ಬಳಸ್ತೇವೆ ಫಾರ್ಮಲ್ ಸಿಚುವೇಶನ್ಸಲ್ಲಿ, have to ಅನ್ನು ಬಾಹ್ಯ ಬಾಧ್ಯತೆಯಲ್ಲಿ ಬಳಸ್ತೇವೆ ಇನ್ಫಾರ್ಮಲ್ ಸಿಚುವೇಶನ್ಸ್ನಲ್ಲಿ ಅಂಥೇಳಿ. ಆಯಿತಾ? ಈಗ ಆಂತರಿಕ ಬಾಧ್ಯತೆ ಅಂದರೆ ಏನು, ಬಾಹ್ಯ ಬಾಧ್ಯತೆ ಅಂದರೆ ಏನು, ಉದಾಹರಣೆಯನ್ನು ನೋಡೋಣ. I must attend the birthday party ಅಂದರೆ ನಾನು ಹುಟ್ಟುಹಬ್ಬದ ಸಂತೋಷಕೂಟದಲ್ಲಿ ಭಾಗವಹಿಸಬೇಕು ಅಥವಾ ನಾನು ಬರ್ತ್ಡೇ ಪಾರ್ಟಿಗೆ ಹೋಗಬೇಕು ಅಂತ. ಆಯಿತಾ? ನಾವು ಆಡು ಭಾಷೆಯಲ್ಲಿ ಹೇಳೋದಿದ್ರೆ I have to attend the birthday party, ಇದರ ಅರ್ಥ ಕೂಡ ಒಂದೇ. ಈಗ ಇನ್ನೊಂದು ವಾದದ ಪ್ರಕಾರ ಮಸ್ಟನ್ನು ಆಂತರಿಕ ಬಾಧ್ಯತೆಯಲ್ಲಿ ಬಳಸ್ತೇವೆ, have to ಅನ್ನು ಬಾಹ್ಯ ಬಾಧ್ಯತೆಯಲ್ಲಿ ಬಳಸ್ತೇವೆ ಅಂತೇಳಿ ಹೇಳ್ತೇವೆ. ಹಾಗಾದರೆ ಇದೇನು ಇದೇನು? ಮಸ್ಟ್ ಬಂದರೆ ಯಾರು ಈ ವಾಕ್ಯವನ್ನು ಹೇಳ್ತಾ ಇದ್ದಾರೆ ನೋಡಿ, ಅವರಿಗೇ ಅನಿಸುವಂಥದ್ದು ಆ ಕ್ರಿಯೆಯನ್ನು ಮಾಡಬೇಕು ಅಂತ. ಉದಾಹರಣೆ ಕೊಡ್ತೇನೆ ಈಗ. I must attend the birthday party, ನಾನು ಹುಟ್ಟುಹಬ್ಬದ ಪಾರ್ಟಿ, ಬರ್ತ್ಡೇ ಪಾರ್ಟಿಯಲ್ಲಿ ಭಾಗವಹಿಸಬೇಕು ಅಂತೇಳಿ. ಅಂದರೆ ನನ್ನ ಫ್ರೆಂಡ್, ನನ್ನ ಫ್ರೆಂಡಿನ ಮಗ, ಫ್ರೆಂಡಿನ ಮಗನ ಬರ್ತ್ಡೇ ಪಾರ್ಟಿ, ನನಗೆ ತುಂಬ ಕ್ಲೋಸ್ ಇದ್ದಾನೆ ಆ ಫ್ರೆಂಡ್, ನನಗೆ ತುಂಬ ಹೆಲ್ಪ್ ಮಾಡಿದ್ದಾನೆ ಆ ಫ್ರೆಂಡ್, ಅವನ ಮಗನ ಬರ್ತ್ಡೇ ಪಾರ್ಟಿಗೆ ನನಗೆ ಆಹ್ವಾನಿಸಿದ್ದಾನೆ, ನಾನು ಹೋಗಲೇಬೇಕು, ಹೋಗದಿದ್ದರೆ ಸರಿಯಾಗುವುದಿಲ್ಲ, ನನಗೆ ಹೋಗ್ಲಿಕ್ಕೆ ಇಷ್ಟ, ನನಗೆ ಹೋಗಲಿಕ್ಕೆ ಮನಸ್ಸುಂಟು. ಅಂದರೆ ಇದು ಆಂತರಿಕ ಬಾಧ್ಯತೆ. ಅಂದರೆ ಯಾರು ಈ ವಾಕ್ಯವನ್ನು ಹೇಳ್ತಾ ಇದ್ದಾರೋ ಅವರಿಗೆ ಆ ಕರ್ತವ್ಯ ಅಥವಾ ಆ ಕೆಲಸವನ್ನು ಮಾಡುವ ಬಾಧ್ಯತೆ ಉಂಟು, ಇಷ್ಟ ಉಂಟು, ಮನಸ್ಸುಂಟು. ಆಯಿತಾ? ಅದೇ ಈ ತರಹ ಹೇಳಿದರೆ, have to ಬಳಸ್ಕೊಂಡು ಹೇಳಿದರೆ ಬಾಹ್ಯ ಬಾಧ್ಯತೆ ಅಂದರೆ ನಿಮಗೆ ಇಷ್ಟ ಇಲ್ಲದಿದ್ದರೂ ಮತ್ತೊಬ್ಬರು ನಿಮಗೆ ಹೇಳಿರುವುದರಿಂದ ನೀವು ಅದನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ. I have to attend the birthday party. ಆಯಿತಾ? ಈಗ ನಿಮ್ಮ ಫ್ರೆಂಡಿನ ಮಗನ ಬರ್ತ್ಡೇ ಪಾರ್ಟಿ ಅಲ್ಲ, ನಿಮ್ಮ ಅಣ್ಣನ ಫ್ರೆಂಡಿನ ಬರ್ತ್ಡೇ ಪಾರ್ಟಿ. ನಿಮ್ಮ ಅಣ್ಣನಿಗೆ ಆಹ್ವಾನಿಸಿದ್ದಾರೆ ಬರ್ತ್ಡೇ ಪಾರ್ಟಿಗೆ. ನಿಮ್ಮ ಅಣ್ಣನಿಗೆ ಬರ್ತ್ಡೇ ಪಾರ್ಟಿಗೆ ಹೋಗ್ಲಿಕ್ಕಾಗೋದಿಲ್ಲ, ಏನೋ ಕೆಲಸ ಉಂಟು. ನಿಮ್ಮ ಅಣ್ಣ ನಿಮ್ಮ ಹತ್ರ ಹೇಳ್ತಾನೆ, ನೋಡು ನನಗೆ ಬರ್ತ್ಡೇ ಪಾರ್ಟಿಗೆ ಹೋಗ್ಲಿಕ್ಕಾಗೋದಿಲ್ಲ, ನನ್ನ ಬದಲು ನೀನು ಹೋಗು ಅಂತೇಳಿ ನಿಮಗೆ ಹೇಳ್ತಾನೆ. ನಿಮ್ಗೆ ಇಷ್ಟ ಇಲ್ಲ, ನಿಮ್ಗೇನೋ ಬೇರೆ ಕೆಲಸ ಉಂಟು, ಆಯಿತಾ? ಆದರೆ ನಿಮ್ಮ ಅಣ್ಣ ನಿಮಗೆ ಹೇಳಿರುವುದರಿಂದ ನಿಮಗೊಂದು ಬಾಧ್ಯತೆ ಉಂಟು. ನನ್ನ ಫ್ರೆಂಡಿನ ಮಗ ಅಲ್ಲ, ನನ್ನ ಅಣ್ಣನ ಫ್ರೆಂಡಿನ ಮಗ, ನನಗೆ ಗೊತ್ತೇ ಇಲ್ಲ ಆ ಫ್ರೆಂಡ್, ಬಟ್ ನನ್ನ ಅಣ್ಣ ನನಗೆ ಹೇಳಿದ್ದಾನೆ ಹೋಗು ಅಂಥೇಳಿ, ಅದಕ್ಕೆ ನಾನು ಹೋಗಲೇಬೇಕು ಅಂಥೇಳಿ ಹೇಳುವುದಿದ್ರೆ have to ಅನ್ನು ಬಳಸಬೇಕು ಅಂತ ಒಂದು ವಾದ ಉಂಟು, ಆಯಿತಾ? I have to attend the birthday party ಅಂದರೆ ನಾನು ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ಭಾಗವಹಿಸಬೇಕು ಅಂತೇಳಿ. ಹೀಗೆ ಹೇಳುವುದು ಯಾವಾಗ ಅಂದರೆ ಮತ್ತೊಬ್ಬರು ನಮ್ಮ ಮೇಲೆ ಹೇರಿದ್ರೆ, ಆಯಿತಾ? I must attend ಅಂತೇಳಿ ಯಾವಾಗ ಹೇಳಬೇಕಂದ್ರೆ ನಮಗೆ ಮನಸ್ಸಿದ್ರೆ, ನಮಗೆ ಹೋಗ್ಬೇಕಂತಿದ್ರೆ, ನಮಗೆ ಇಷ್ಟ ಇದ್ದರೆ. ಇದು ಒಂದು ವಾದ, ಆಯಿತಾ? ಇದನ್ನು ನಾವು ಫಾರ್ಮಲ್ ಸಿಚುವೇಶನ್ಸಲ್ಲಿ ಬಳಸ್ತೇವೆ, ಇದನ್ನು ಇನ್ಫಾರ್ಮಲ್ ಸಿಚುವೇಶನ್ಸಲ್ಲಿ ಬಳಸ್ತೇವೆ, ಅಂದರೆ ಸ್ಪೋಕನಲ್ಲಿ. ಅದು ಮತ್ತೊಂದು ರೂಲ್, ಸರಿನಾ? ಇನ್ನೊಂದು ಉದಾಹರಣೆ, I must leave early today. ನಾನು ಇವತ್ತು ಬೇಗ ಹೊರಡಬೇಕು ಅಥವಾ ಹೊರಡಲೇಬೇಕು. I have to leave early today. I must leave early today ಅಂದರೆ ನನಗೆ ಮನಸ್ಸುಂಟು ಹೋಗಲಿಕ್ಕೆ, ನನಗೆ ಕೆಲಸ ಉಂಟು, ಬೇಗ ನನಗೆ ಕೆಲಸ ಉಂಟು ಹೊರಗಡೆ, ನಾನು ಬೇಗ ಹೋಗಬೇಕು ಅಂತೇಳಿ ನನಗೆ ಅನಿಸಿರುವಂಥದ್ದು. I must leave early today, ನಾನು ಇವತ್ತು ಬೇಗ ಹೊರಡಬೇಕು ಆಫೀಸಿಂದ, ನನಗೆ ಬೇರೆ ಕೆಲಸ ಉಂಟು, ನನಗೆ ಹೋಗಬೇಕು. I have to leave early today ಅಂದರೆ ನನಗೆ ತುಂಬ ಕೆಲಸ ಉಂಟು, ಆಯಿತಾ? ನನಗೆ ತುಂಬ ಕೆಲಸ ಉಂಟು, ಆದರೆ ನನಗೆ ಮನೆಯಲ್ಲಿ ಕರೀತಾ ಇದ್ದಾರೆ ಬೇಗ ಬರಬೇಕು ಅಂತೇಳಿ. ನನಗೆ ಕೆಲಸವನ್ನು ಅರ್ಧದಲ್ಲಿ ಬಿಟ್ಟು ಬರಲಿಕ್ಕೆ ಇಷ್ಟ ಇಲ್ಲ, ಆದರೆ ಮನೆಯಲ್ಲಿ ಒತ್ತಾಯ ಮಾಡಿ ಕರೀತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಇವತ್ತು ಬೇಗ ಹೊರಡಲೇಬೇಕು ಅಂತೇಳಿ ಹೇಳುವಂಥದ್ದು. ಇಲ್ಲಿ ನಮಗೆ ಬಾಧ್ಯತೆ ಉಂಟು, ಇಲ್ಲಿ ನಮಗೆ ಬಾಧ್ಯತೆ ಉಂಟು, ಆದರೆ ಬೇರೆಯವರಿಂದ, ಸರಿನಾ? ಇನ್ನೊಂದು ಉದಾಹರಣೆ, She must solve this problem. ಅವಳು ಈ ಸಮಸ್ಯೆಯನ್ನು ಪರಿಹರಿಸಬೇಕು. She has to solve this problem ಅಂದರೆ ಅವಳು ಈ ಸಮಸ್ಯೆಯನ್ನು ಪರಿಹರಿಸಬೇಕು, ಆಯಿತಾ? ಇಲ್ಲಿ ಅವಳಿಗೆ ಪರಿಹರಿಸುವ ಈ ಸಮಸ್ಯೆಯನ್ನು ಪರಿಹರಿಸಬೇಕು, ಅವಳಿಗೆ ಒಂದು ಬಾಧ್ಯತೆ ಉಂಟು. ಇಲ್ಲಿ ನಾವು ಹೇಳ್ತಾ ಇದ್ದೇವೆ ಅಥವಾ ಮತ್ತೊಬ್ರು ಯಾರೋ ಹೇಳ್ತಾ ಇದ್ದಾರೆ ಅವಳು ಆ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತ ಹೇಳಿ. ಇಲ್ಲಿ ಅವಳಿಗೆ ಅನಿಸೋದು, ಇಲ್ಲಿ ಮತ್ತೊಬ್ಬರ ಒತ್ತಾಯದ ಮೇರೆಗೆ ಆ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತೇಳಿ ಹೇಳುವಂಥದ್ದು, ಸರಿನಾ? ಈಗ ನೀವು spoken english ನೀವು english ಮಾತನಾಡುವಾಗ ಇದನ್ನಾದರೂ ಬಳಸಿ, ಇದನ್ನಾದರೂ ಬಳಸಿ, ಏನೂ ತೊಂದರೆ ಆಗೋದಿಲ್ಲ.
ಆಯಿತಾ? ನೀವು ಹೀಗೆ ಹೇಳಿದರೂ ಒಂದೇ ಅರ್ಥ, ಹೀಗೆ ಹೇಳಿದರೂ ಒಂದೇ ಅರ್ಥ, ಸೇಮ್ ಅರ್ಥನೇ. ನೀವು ಇಂಗ್ಲೀಷ್ ಮಾತನಾಡುವಾಗ ಓ ಅವನು ಹೀಗೆ ಹೇಳಿದ, ಈ ವಾಕ್ಯವನ್ನು ಬಳಸಿದ, ಇದು ಆಂತರಿಕ ಬಾಧ್ಯತೆ, ಇದು ಫಾರ್ಮಲ್ ಸಿಚುವೇಶನ್ಸಲ್ಲಿ ಬಳಸಬೇಕು ಅಂತ ಮತ್ತೊಬ್ಬ ಯೋಚನೆ ಮಾಡೋದಿಲ್ಲ. ನೀವು ಸರಿಯಾದ ಗ್ರಾಮರನ್ನು ಬಳಸಿಕೊಂಡು ವಾಕ್ಯವನ್ನು ರಚಿಸಿದರೆ ಸಾಕು, ಅವನಿಗೆ ಇದೇ ಅರ್ಥ ಆಗ್ತದೆ. I have to attend ಅಂದರೂ ಅವನಿಗೆ ಅದೇ ಅರ್ಥ ಆಗ್ತದೆ, I must attend ಅಂದರೂ ಅದೇ ಅರ್ಥ ಆಗ್ತದೆ. ಎದುರಿದ್ದವನು ಕೂತ್ಕೊಂಡು ಯೋಚನೆ ಮಾಡೋದಿಲ್ಲ, ಓ ಇವನು ಇದನ್ನು ಹೇಳಿದಾನೆ ಇದನ್ನು ಹೇಳಿದಾನೆ ಅಂತ. ಆಯಿತಾ? ಹಾಗಾಗಿ ನಿಮಗೆ ಇದೆಲ್ಲ ಗೊತ್ತಿದ್ರೆ ಸಾಕು, ನೀವು ಯಾವುದನ್ನು ಬೇಕಾದರೂ ಬಳಸಿ. ಅರ್ಥ ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕದಲ್ಲಿ ಅರ್ಥವೇ ಬದಲಾಗ್ತದೆ. ಈಗ ನಾವು ಏನು ನೋಡಿದ್ವಿ, ಇದೆಲ್ಲ ಸಕಾರಾತ್ಮಕ ಪಾಸಿಟಿವ್ ವಾಕ್ಯಗಳು. ಪಾಸಿಟಿವ್ ವಾಕ್ಯಗಳಲ್ಲಿ ಎರಡೂ ವಾಕ್ಯಗಳ ಅರ್ಥ ಒಂದೇ, ಆ ಕೆಲಸ ಆಗಬೇಕು, ಆಗಲೇಬೇಕು ಅಂತ. ಆಯಿತಾ? ಅದೇ ನೆಗೆಟಿವಿಗೆ ಬಂದಾಗ ಎರಡರ ಅರ್ಥ ಕೂಡ ಬೇರೆ ಬೇರೆನೆ. ನೀವು you must not eat this ಅಂದರೆ ನೀವು ಇದನ್ನು ತಿನ್ನಲೇಬಾರದು ಅಂತ ಅರ್ಥ, ನಿಷೇಧ. You must not eat this, must ಬಳಸ್ಕೊಂಡು ನಾಟ್ ಬಳಸ್ಕೊಂಡು ಹೇಳಿದರೆ ತಿನ್ನಲೇಬಾರ್ದು ಅಂತ ಹೇಳಿ, ಯಾವ ಕಾರಣಕ್ಕೂ ತಿನ್ನಬಾರ್ದು ಅಂತೇಳಿ. ಅದೇ ನೀವು you don't have to eat this ಅಂತೇಳಿ ಹೇಳಿದರೆ, ಅಂದರೆ have to ಜೊತೆ ಡೋಂಟನ್ನು ಬಳಸಿದರೆ ನೀವು ಇದನ್ನು ತಿನ್ನಬೇಕಾಗಿಲ್ಲ ಅಂತ ಅರ್ಥ. ನೀವು ತಿಂದರೂ ಪರವಾಗಿಲ್ಲ, ತಿನ್ನದೇ ಇದ್ದರೂ ತೊಂದರೆ ಇಲ್ಲ ಅಂಥೇಳಿ ಆ ಅರ್ಥದಲ್ಲಿ ಬರ್ತದೆ. ಆಯಿತಾ? ನೆಗೆಟಿವಲ್ಲಿ ಅರ್ಥವೇ change. You don't have to eat this ಅಂದರೆ ಇದನ್ನು ತಿನ್ನಬೇಕಾಗಿಲ್ಲ, ನೀವು ತಿಂದರೂ ತೊಂದರೆ ಇಲ್ಲ, ತಿಂದೇ ಇದ್ದರೂ ತೊಂದರೆ ಇಲ್ಲ ಅಂತೇಳಿ ಹೇಳುವಂಥದ್ದು. ಆದರೆ ಇಲ್ಲಿ ನೀವು ತಿನ್ನಲೇಬಾರ್ದು ಅಂತೇಳಿ ಹೇಳುವಂಥದ್ದು. ಸರಿನಾ? ಇನ್ನು ಮತ್ತೊಂದು ಉದಾಹರಣೆ, we must not allow him inside ಅಂದರೆ ನಾವು ಅವನನ್ನು ಒಳಗೆ ಬಿಡಲೇಬಾರದು. We must not allow him inside, ಒಳಗೆ ಬಿಡಲೇಬಾರ್ದು, ಯಾವ ಕಾರಣಕ್ಕೂ ಬಿಡಬಾರ್ದು ಅಂಥೇಳಿ. We don't have to allow him inside ಅಂದರೆ ನಾವು ಅವನನ್ನು ಒಳಗೆ ಬಿಡಬೇಕಾಗಿಲ್ಲ ಅಂತ. ಬಿಟ್ಟರೂ ಬಿಡ್ಬೋದು, ಬಿಡದೇ ಇದ್ರೂ ತೊಂದರೆ ಇಲ್ಲ, ಆ ಅರ್ಥ. ಅಂದರೆ ಎರಡೂ ಮಾಡಬಹುದು ಅನ್ನುವ ಅರ್ಥ have to ಬಂದಾಗ. ಮಸ್ಟ್ ಬಂದಾಗ ಬಿಡಲೇಬಾರ್ದು ಅಂಥೇಳಿ ಅರ್ಥ. ಇದು ನೆಗೆಟಿವಲ್ಲಿ ಅರ್ಥ ಆಯ್ತಾ? ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಪಾಸಿಟಿವಲ್ಲಿ ಯಾವುದನ್ನಾದರೂ ಬಳಸಿ, ನೆಗೆಟಿವಲ್ಲಿ ಅರ್ಥ ಚೇಂಜ್ ಆಗ್ತದೆ. ಸರಿನಾ? ಇನ್ನು ಪ್ರಶ್ನೆಗಳಲ್ಲಿ must we show this letter to him ಅಂದರೆ ಈ ಪತ್ರವನ್ನು ನಾವು ಅವನಿಗೆ ತೋರಿಸಲೇಬೇಕೇ? Do we have to show this letter to him ಅಂದರೆ ನಾವು ಈ ಪತ್ರವನ್ನು ಅವನಿಗೆ ತೋರಿಸಬೇಕೇ? ಎರಡು ಒಂದೇ ಅರ್ಥ ಆಗ್ತದೆ. ನಾವು ಮಸ್ಟ್ ಬಳಸ್ಕೊಂಡು ಸಾಮಾನ್ಯವಾಗಿ ಪ್ರಶ್ನೆಯನ್ನು ಕೇಳುವುದಿಲ್ಲ, ನಾವು ಈ ಥರನೇ ಕೇಳ್ತೇವೆ. ಆಯಿತಾ? ಅರ್ಥ ಒಂದೇ, ತೋರಿಸ್ಬೇಕಾ, ತೋರಿಸ್ಲೇಬೇಕಾ ಅಂಥೇಳಿ. ತೋರಿಸಿದ್ರೂ ಆಗ್ತದೆ, ತೋರಿಸದೇ ಇದ್ರೂ ಆಗ್ತದೆ ಅಂತ ಹೇಳಿದರೆ ನೀವು ಅದಕ್ಕೆ ತಕ್ಕನಾಗೆ ಪಾಸಿಟಿವ್ ವಾಕ್ಯವನ್ನು ಹೇಳಿದರೆ ಆಯಿತು. You have to show, you must show. You don't have to show, you must not show. ಅಷ್ಟೇ, ಮುಗೀತು ಅಲ್ಲಿ. ಆಯಿತಾ? ನೆಗೆಟಿವ್ ಪ್ರಶ್ನೆಯಲ್ಲೂ ಹಾಗೆ, must he not drive the car ಅಂದರೆ ಅವನು ಕಾರನ್ನು ಓಡಿಸಲೇಬಾರ್ದೆ. Does he not have to drive the car, ಅವನು ಕಾರನ್ನು ಓಡಿಸಬಾರ್ದೆ. ಒಂದೇ ಅರ್ಥ ಬರ್ತದೆ. ಮಸ್ಟ್ ಬಳಸ್ಕೊಂಡು ನಾವು ಸಾಮಾನ್ಯವಾಗಿ ಹೇಳುವುದಿಲ್ಲ. ಯಾವುದೋ ಒಂದು ಖಡಾಖಂಡಿತವಾಗಿ ಮಾಡಲೇಬಾರ್ದ ಅಂಥೇಳಿ ಕೇಳಲಿಕ್ಕೆ ಇದು ಬಳಸ್ತೇವೆ ಹೊರತು ಮತ್ತೆ ಸಾಮಾನ್ಯವಾಗಿ ನಾವು ಮಸ್ಟನ್ನು ಬಳಸೋದಿಲ್ಲ, ಇದನ್ನೇ ಬಳಸ್ತೇವೆ. ಆಯಿತಾ? ನಿಮಗೆ ಖಡಾಖಂಡಿತವಾಗಿ ಮಾಡಲೇಬೇಕಾ ಮಾಡಲೇಬಾರ್ದ ಅಂಥೇಳಿ ಕೇಳಬೇಕು ಅಂಥೇಳಿ ಇದ್ದರೆ ಇದನ್ನು ಬಳಸಿ, ಇಲ್ಲ ಅಂದರೆ ಯಾವುದನ್ನಾದರೂ ಬಳಸಿ, ಏನು ತೊಂದರೆ ಇಲ್ಲ. ಆಯಿತಾ? ನೆಕ್ಸ್ಟ್, ಮಸ್ಟ್ ಉಂಟಲ್ಲ, ಮಸ್ಟ್ ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಬಳಸಬಹುದು. ಪಾಸ್ಟ್ ಹಾಗೂ ಫ್ಯೂಚರ್ ಟೆನ್ಸಲ್ಲಿ ಬಳಸಲಿಕ್ಕಾಗೋದಿಲ್ಲ. ಆಯಿತಾ? ಪಾಸ್ಟ್ ಹಾಗೂ ಫ್ಯೂಚರ್ ಟೆನ್ಸಲ್ಲಿ ಬಳಸಬೇಕಂತಿದ್ರೆ have to ಅನ್ನು ಬಳಸಬೇಕು, ಅಂದರೆ have ಟುವಿನ ರೂಪವನ್ನು ಬಳಸಬೇಕು. ಉದಾಹರಣೆಗೆ, I had to pay the fine yesterday ಅಂದರೆ ನಾನು ನಿನ್ನೆ ದಂಡವನ್ನು ಪಾವತಿಸಬೇಕಾಯಿತು ಅಂಥೇಳಿ. ಪಾವತಿಸಲೇಬೇಕಾಯಿತು ಅಂತ ಅರ್ಥ, ಅಂದರೆ ನಾನು ಪಾವತಿಸಬೇಕಾಯಿತು, ನಿನ್ನೆ ನಾನು ಫೈನ್ ಕಟ್ಟಬೇಕಾಯಿತು. I had to pay the fine yesterday. ಇಲ್ಲಿ ನೀವು ಮಸ್ಟ್ ಬಳಸ್ಕೊಂಡು ವಾಕ್ಯವನ್ನು ರಚಿಸ್ಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ನಿನ್ನೆ ನಾನು ದಂಡವನ್ನು ಪಾವತಿಸಲೇಬೇಕಾಯಿತು ಅಂತ ಹೇಳಲಿಕ್ಕೆ ಮಸ್ಟನ್ನು ಬಳಸ್ಕೊಂಡು ವಾಕ್ಯ ರಚಿಸ್ಲಿಕ್ಕೆ ಆಗುವುದಿಲ್ಲ. ನೀವು have to ಇನ ಪಾಸ್ಟ್ ರೂಪ ಹ್ಯಾಡ್ ಟು ಅನ್ನು ಬಳಸಬೇಕು. ಆಯ್ತಾ? ಇನ್ನೊಂದು ಉದಾಹರಣೆ, she had to give a presentation to her boss. ಅವಳು ನಿನ್ನೆ ತನ್ನ ಬಾಸ್ಗೆ ಪ್ರಸ್ತುತಿಯನ್ನು ನೀಡಬೇಕಾಯ್ತು, ನಿನ್ನೆ ಅಂತಿಲ್ಲ, ಕೊಡಬೇಕಾಯ್ತು ಅಂತೇಳಿ. She had to give a presentation to her boss. ಅವಳು ತನ್ನ ಬಾಸ್ಗೆ ಪ್ರಸ್ತುತಿ ಅಂದರೆ ಪ್ರೆಸೆಂಟೇಷನ್ನು ನೀಡಬೇಕಾಯ್ತು, ಕೊಡಬೇಕಾಯ್ತು ಅಂತೇಳಿ. ಇದನ್ನು ನೀವು ಮಸ್ಟ್ ಬಳಸ್ಕೊಂಡು ಹೇಳಲಿಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಇದು ಭೂತಕಾಲದಲ್ಲಿ ನಡೆದಾಗಿದೆ. ಭೂತಕಾಲದಲ್ಲಿ ನಡೆದಾಗಿರುವಂತಹ ಕ್ರಿಯೆಯನ್ನು ನೀವು ಮಸ್ಟ್ ಬಳಸ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಆಯ್ತಾ? ಇನ್ನು ಫ್ಯೂಚರ್ ಅಂದರೆ ಭವಿಷ್ಯದಲ್ಲಿ ನಡೆಯುವಂತಹ ಕ್ರಿಯೆಗಳನ್ನು ನೀವು ಮಸ್ಟ್ ಬಳಸ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಹೇಳ್ತಾರೆ, ಹೇಳುವ ಒಂದು ಕ್ರಮ ಉಂಟು, ಹೇಳ್ತಾರೆ, ಆದರೆ have to ಇನ್ನು ಬಳಸ್ಕೊಂಡೇ ಹೇಳಬೇಕು. ಆಯಿತಾ? ಉದಾಹರಣೆಗೆ, I will have to leave home early tomorrow ಅಂದರೆ ನಾನು ಬೇಗ ಮನೆಯಿಂದ ಹೊರಡಬೇಕು ನಾಳೆ ಅಂಥೇಳಿ. ಆಯಿತಾ? ನಾನು ಅನ್ನುವುದಿಲ್ಲ ಇಲ್ಲಿ, ನಾನು ನಾಳೆ ಬೇಗ ಮನೆಯಿಂದ ಹೊರಡಬೇಕು. ನಾನು ಹೇಳದಿದ್ರು ಈ ವಾಕ್ಯದ ಅರ್ಥ ಗೊತ್ತಾಗ್ತದೆ, ಎಲ್ಲ ಟೈಮ್ ನಾನು ಇರುವುದಿಲ್ಲ.
ಈಗ ಇಲ್ಲಿ ನಾವು have to ವಿನ ರೂಪವಾದ will have to ಅನ್ನು ಬಳಸ್ತೇವೆ. Will have to, have to ಅಲ್ಲ, have to ಜೊತೆ ವಿಲ್ ಕೂಡ ಇರಬೇಕು. Will have to ಅಂತ ಹೇಳಿ ಬಂದರೆ ಫ್ಯೂಚರ್ ಟೆನ್ಸ್ ಅಂತ ಹೇಳಿ ನಿಮಗೆ ಗೊತ್ತಿರಬೇಕು. I will have to leave home early tomorrow ಅಂದರೆ ನಾನು ನಾಳೆ ಬೇಗ ಮನೆಯಿಂದ ಹೊರಡಲೇಬೇಕು ಅನ್ನುವ ಅರ್ಥ. I must leave home early tomorrow ಅಂತ ಹೇಳುವ ಕ್ರಮ ಉಂಟು, ಹೇಳ್ತಾರೆ, ಹೇಳಬಹುದು ನೀವು, ಆದರೆ ನಿಜವಾಗಿಯೂ ಹೀಗೆ ಹೇಳಬೇಕು. ಆಯಿತಾ? ಇನ್ನೊಂದು ಉದಾಹರಣೆ, They will have to complete this job next week. ಅವರು ಮುಂದಿನ ವಾರ ಈ ಕೆಲಸವನ್ನು ಪೂರ್ಣಗೊಳಿಸಲೇಬೇಕು ಅಥವಾ ಗೊಳಿಸಬೇಕು. They will have to, ನೋಡಿ will have to, have to ವಿನ ರೂಪ will have to future ಟೆನ್ಸಲ್ಲಿ ಬಳಸ್ತೇವೆ. They will have to complete ಅಂದರೆ ಅವರು ಪೂರ್ಣಗೊಳಿಸಲೇಬೇಕು. ಇಲ್ಲಿ ನೀವು ಮಸ್ಟ್ ಬಳಸಬಹುದು, they must complete this job next week ಅಂತ ಬಳಸಬಹುದು, ಬಳಸುವ ರೂಢಿ ಉಂಟು, ಆದರೆ ಗ್ರಾಮರ್ ಪ್ರಕಾರ ಇದು ಸರಿ. ಆಯಿತಾ? ನೀವು ಮಸ್ಟ್ ಬಳಸಿದ್ರೂ ತೊಂದರೆ ಇಲ್ಲ, ಏನು ತೊಂದರೆ ಆಗೋದಿಲ್ಲ. ಅರ್ಥ ಆಯ್ತಾ? ಇದು have to ಹಾಗೂ ಮಸ್ಟ್ನ ವ್ಯತ್ಯಾಸ. ಈಗ ನಾವು ಏನು ಈ ವಿಡಿಯೋಲ್ಲಿ ಕಲ್ತ್ವಿ, ಇವೆಲ್ಲ ಆ್ಯಕ್ಟಿವ್ ವಾಯ್ಸ್ನ ವಾಕ್ಯಗಳು. ಆಯಿತಾ? ಎಲ್ಲ ವಾಕ್ಯಗಳು ಆ್ಯಕ್ಟಿವ್ ವಾಯ್ಸ್ನಲ್ಲಿ ಇದ್ದಾವೆ. ಈ ವಾಕ್ಯಗಳ ಪ್ಯಾಸಿವ್ ವಾಯ್ಸ್ ಹೇಗೆ ರಚಿಸುವುದು, ಅದು ಮುಂದಿನ ವಿಡಿಯೋವಿನ ಟಾಪಿಕ್. ಸರಿನಾ? ಮುಂದಿನ ವಿಡಿಯೋಲ್ಲಿ ಈ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಲ್ಲಿ ಹೇಗೆ ಹೇಳೋದು ಅಂತೇಳಿ ಕಲಿಯೋಣ. ಅರ್ಥ ಆಯ್ತಾ? ಈಗ ನೀವು ಏನು ಮಾಡಬೇಕಂದ್ರೆ, ನಾವು ಈ ವಿಡಿಯೋಲ್ಲಿ ಏನೇನು ಕಲ್ತ್ವಿ ಅದನ್ನು ಬಳಸ್ಕೊಂಡು ಒಂದು 5 ವಾಕ್ಯಗಳನ್ನು ರಚಿಸಿ ಈ ವಿಡಿಯೋವಿನ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಆಯಿತಾ? ನಾನು ಚೆಕ್ ಮಾಡ್ತೇನೆ. ಸರಿನಾ?